ಎಲ್ಲರಿಗೂ ನಮಸ್ಕಾರ. T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಹು ನಿರೀಕ್ಷಿತ ಕಾಂತಾರ ಚಾಪ್ಟರ್ 1 ಸಿನಿಮಾದ ಹೊಸ ಅಪ್ಡೇಟ್ ಏನು, ಸಿನಿಮಾ ಸದ್ಯ ಯಾವ ಹಂತದಲ್ಲಿದೆ, ಇದರ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ ನೋಡಿ. ಸ್ಯಾಂಡಲ್ವುಡ್ನ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅಭಿನಯದ ಕಾಂತಾರ ಚಾಪ್ಟರ್ 1 ಸಿನಿಮಾ ಬಿಗ್ ಅಪ್ಡೇಟ್ ಹೊರಬಂದಿದೆ. ಈ ಒಂದು ಅಪ್ಡೇಟ್ ಅಲ್ಲಿ ಸಿನಿಮಾ ಯಾವ ಹಂತದಲ್ಲಿದೆ ಅನ್ನುವ ಮಾಹಿತಿ ಇದೆ. ಇದನ್ನ ಕೇಳಿ ರಿಷಬ್ ಶೆಟ್ಟಿ ಅಭಿಮಾನಿಗಳು ಖುಷ್ ಆಗಬಹುದು. ರಿಷಬ್ ಶೆಟ್ಟರ ವರ್ಕಿಂಗ್ ಸ್ಪೀಡ್ ಏನು ಅನ್ನೋದು ಕೂಡ ತಿಳಿಯುತ್ತದೆ. ಕಾರಣ, ರಿಷಬ್ ಶೆಟ್ಟರ ಈ ಸಿನಿಮಾದ ಬಹುತೇಕ ಶೂಟಿಂಗ್ ಮುಗಿದಿದೆ ಅನ್ನುವುದೇ ಈ ಒಟ್ಟು ಅಪ್ಡೇಟ್ನ ವಿಷಯ ಆಗಿದೆ. ಇಲ್ಲಿಯವರೆಗೂ ಏನೆಲ್ಲ ಆಗಿದೆ ಅನ್ನೋದನ್ನ ಕಾಂತಾರ ಚಾಪ್ಟರ್ 1 ತಂಡದ ಮೂಲಗಳು ಹೇಳಿಕೊಂಡಿವೆ. ಅಂದಹಾಗೆ ಈ ಒಟ್ಟು ಸುದ್ದಿಯ ತಿರುಳು ನೋಡ್ತಾ ಹೋದ್ರೆ ಕಾಂತಾರ ಚಾಪ್ಟರ್ 1 ಮುಂದಿನ ವರ್ಷ ಬೇಸಿಗೆಯಲ್ಲಿ ರಿಲೀಸ್ ಆಗುತ್ತದೆ ಅನ್ನೋದೇ ಆಗಿದೆ. ಇದರ ಇತರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕಾಂತಾರ ಚಾಪ್ಟರ್ 1 ಸಿನಿಮಾ ದೊಡ್ಡ ಮಟ್ಟದಲ್ಲಿಯೇ ತಯಾರಾಗುತ್ತಿದೆ. ಒಂದು ರೀತಿ ವಿಜುವಲ್ ವೈಭವವೇ ಆಗಿರುತ್ತದೆ. ಇದನ್ನ ಚಿತ್ರೀಕರಿಸಲು ರಿಷಬ್ ಶೆಟ್ಟರು ಕುಂದಾಪುರದಲ್ಲಿ ಒಂದು ದೊಡ್ಡ ಸ್ಟುಡಿಯೋವನ್ನೇ ಮಾಡಿಕೊಂಡಿದ್ದಾರೆ. ಇಲ್ಲಿಯೇ ಇಡೀ ಸಿನಿಮಾದ ಶೂಟಿಂಗ್ ಮಾಡುತ್ತಿದ್ದಾರೆ. ಇನ್ನು ಮಾಹಿತಿಗಳ ಪ್ರಕಾರ ಸಿನಿಮಾ ಔಟ್ಡೋರ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ದರೂ ಇಂಡೋರ್ ಶೂಟಿಂಗ್ ಮಾಡಬೇಕಿದೆ. 2024ರ ಅಕ್ಟೋಬರ್ನಿಂದಲೇ ಮತ್ತೆ ಶೂಟಿಂಗ್ ಶುರು ಆಗುತ್ತಿದೆ. ಸಿನಿಮಾದ ಇಂಡೋರ್ ಶೂಟಿಂಗ್ ಹೆಚ್ಚು ಕಡಿಮೆ 15ರಿಂದ 20 ದಿನಗಳ ಮಾತ್ರ ಪ್ಲಾನ್ ಆಗಿದೆ. ಅದು ಮುಗಿದ ನಂತರ ಕಾಂತಾರ ಚಾಪ್ಟರ್ 1 ಸಿನಿಮಾ ಚಿತ್ರೀಕರಣ ಕೆಲಸ ಮುಗಿದಂತೆಯೇ ನೋಡಿ. ಕಾಂತಾರ ಚಾಪ್ಟರ್ 1 ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಈಗಾಗಲೇ ಶುರುವಾಗಿದೆ. ಇನ್ನೇನು ಇಂಡೋರ್ ಶೂಟಿಂಗ್ ಆದರೆ ಮುಗೀತು. ಸಿನಿಮಾ ಚಿತ್ರೀಕರಣದ ಬಹುತೇಕ ಕೆಲಸ ಮುಗಿದಂತೆ ಆಗುತ್ತದೆ. ಹಾಗಾಗಿಯೇ ಸಿನಿಮಾ ತಂಡ ತಮ್ಮ ಈ ಚಿತ್ರವನ್ನು 2025ರ ಬೇಸಿಗೆಯಲ್ಲಿಯೇ ರಿಲೀಸ್ ಮಾಡೋಕೆ ಮುಂದಾಗಿದೆ ಅನ್ನೋ ಮಾಹಿತಿನೂ ಇದೆ. ಕಾಂತಾರ ಚಾಪ್ಟರ್ 1 ಸಿನಿಮಾದಲ್ಲಿ ಪೌರಾಣಿಕ ಅಂಶಗಳು ಇವೆ. ಜೊತೆಗೆ ಈ ಒಂದು ಕಥೆಯನ್ನ ದೊಡ್ಡ ಮಟ್ಟದಲ್ಲಿಯೇ ತರುವ ಕೆಲಸವೂ ಆಗುತ್ತಿದೆ. ಚಿತ್ರಕ್ಕೆ ವಿಎಫ್ಎಕ್ಸ್ ಕೆಲಸವೂ ದೊಡ್ಡ ಮಟ್ಟದಲ್ಲಿಯೇ ಇರುತ್ತದೆ. ಹಾಗಾಗಿಯೇ ಇದೀಗ ಈ ನಿಟ್ಟಿನಲ್ಲಿಯೇ ಎಲ್ಲ ಕೆಲಸವೂ ಪ್ಲಾನ್ ಆಗಿದೆ. ವಿಎಫ್ಎಕ್ಸ್ಗಾಗಿಯೇ ಹೆಚ್ಚಿನ ಟೈಮ್ ಅನ್ನು ಇಲ್ಲಿ ಕೊಡಲಾಗುತ್ತಿದೆ ಅನ್ನೋ ಮಾಹಿತಿ ಇದೆ. ಸದ್ಯದ ಸುದ್ದಿ ಪ್ರಕಾರ ಕಾಂತಾರ ಚಾಪ್ಟರ್ 1 ಚಿತ್ರದ ಶೂಟಿಂಗ್ ಮುಗಿತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಿನಿಮಾ ನಿರ್ಮಾಪಕರು ಹಾಗೂ ನಿರ್ದೇಶಕರಾದ ರಿಷಬ್ ಶೆಟ್ಟಿ ಈ ಚಿತ್ರವನ್ನು ಮುಂದಿನ ವರ್ಷ ಬೇಸಿಗೆಯಲ್ಲಿಯೇ ತರೋ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಹೆಚ್ಚು ಗಮನ ಸೆಳೆಯುತ್ತಿದೆ. ಈ ಬಗ್ಗೆ ಅಧಿಕೃತವಾಗಿ ಸಿನಿಮಾ ಡೈರೆಕ್ಟರ್ ರಿಷಬ್ ಶೆಟ್ಟರಾಗಲಿ ಇಲ್ಲವೇ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಆಗಲಿ ಯಾವುದೂ ಇನ್ನೂ ಏನು ಹೇಳಿಕೊಂಡಿಲ್ಲ. ಆದರೆ ಈ ಹಿಂದೆ ರಿಷಬ್ ಶೆಟ್ಟರು ತಮ್ಮ ಈ ಚಿತ್ರದ ಕೆಲಸ ಮೊದಲು ಮುಗಿಬೇಕು, ಆಮೇಲೆ ಎಲ್ಲವೂ ಇರುತ್ತದೆ ಅನ್ನೋದನ್ನ ಹೇಳಿಕೊಂಡಿದ್ದರು ಅಂತಲೇ ಹೇಳಬಹುದು. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.